ಇದು ಕರ್ನಾಟಕ ಆಂಧ್ರ ಗಡಿ ಭಾಗದ ಒಂದು ಪ್ರದೇಶ ಇದು. ಇಲ್ಲಿ ವೆಲಗಟೂರು ಅಂತ ಒಂದು ಹಳ್ಳಿ ಇದೆ. ಈ ಹಳ್ಳಿ ಪಕ್ಕದಲ್ಲೇನೆ ಇಲ್ಲೊಂದು ಕಾಲುವೆ ಹರಿತಾ ಇದೆ. ಇದು ಕೃಷ್ಣಾ ನದಿಯಿಂದ ಬಂದಿರುವಂತ ನೀರು. ಹಿಂದೆ ರಾಜಶೇಖರ ರೆಡ್ಡಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಮತ್ತೆ ನಂತರ ಚಂದ್ರಬಾಬು ನಾಯ್ಡು ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಇಬ್ಬರೂ ಕಾಲದಲ್ಲಿ ಇಲ್ಲೊಂದು ಕಾಲುವೆಯನ್ನ ಮಾಡಲಾಗಿದೆ. ಇಬ್ಬರ ಒಂದು ಶ್ರಮದಿಂದ ಇವತ್ತು ಕೃಷ್ಣಾ ನದಿಯಿಂದ ಆಂಧ್ರದ ಕೊನೆಯ ಪ್ರದೇಶ ಅಂತ ನಾವೇನು ಕುಪ್ಪಂ ಪ್ರದೇಶವನ್ನ ಕರಿತೇವೆ, ಚಿತ್ತೂರು ಜಿಲ್ಲೆಯ ಕುಪ್ಪಂ ಅಂತ ಏನು ಕರಿತೇವೆ, ಆ ಕುಪ್ಪಂವರೆಗೂ ದೂರದ ಕೃಷ್ಣಾ ನದಿಯಿಂದ ನೀರನ್ನ ತರಲಾಗಿದೆ. ಅಂದ್ರೆ ಇಚ್ಛಾಶಕ್ತಿ ಇದ್ರೆ, ರಾಜಕಾರಣಿಗಳಿಗೆ ಇಚ್ಛಾಶಕ್ತಿ ಇದ್ರೆ ಈ ರೀತಿಯ ಕಾಲುವೆಯ ಮೂಲಕ ಎಷ್ಟು ದೂರಕ್ಕೆ ಬೇಕಾದ ನೀರನ್ನ ತೆಗೆದುಕೊಂಡು ಹೋಗ್ಬೋದು ಅನ್ನೋದಕ್ಕೆ ಇದೊಂದು ಒಳ್ಳೆಯ ಉದಾಹರಣೆ. ಕೋಲಾರ ಪಕ್ಕದಲ್ಲೇನೆ, ಅಂದ್ರೆ ಕೋಲಾರ ಜಿಲ್ಲೆಯ ಗಡಿ ಪ್ರದೇಶ ಏನಿದೆ, ಬೈರಕೂರು ಹೋಬಳಿಯ ಗಡಿ ಪ್ರದೇಶ ಏನಿದೆ, ಅಲ್ಲಿಂದ ಒಂದು 2-2.5 ಕಿಲೋಮೀಟರ್ ದೂರದಲ್ಲಿ ಇದು ಕಾಲುವೆ ಹರಿತಾ ಇದೆ. ಅಂದ್ರೆ ಕೋಲಾರದ ಗಡಿಗೆ ಅಂಟಿಕೊಂಡಿರ್ತಕ್ಕಂಥ ಈ ಕಾಲುವೆಯನ್ನ ಆಂಧ್ರ ಪ್ರದೇಶ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತಂದ್ರೆ, ಕರ್ನಾಟಕ ಸರ್ಕಾರವು ಕೂಡ ಈ ರೀತಿಯ ಕಾಲುವೆಯ ಮೂಲಕ ಕೋಲಾರದಂತಹ ಬರಪೀಡಿತ ಪ್ರದೇಶಕ್ಕೂ ಕೂಡ ನೀರನ್ನ ತರಬಹುದು ಅನ್ನುವಂಥದ್ದು. ನೀವು ನೋಡ್ತಾ ಇದ್ದೀರಿ, ಇದು ಏನು ತೂಬೇನಿದೆ, ಈ ರೀತಿಯ ತೂಬುಗಳ ಮೂಲಕ ಈ ಭಾಗದ ಕೆರೆಗಳಿಗೆ ನೀರನ್ನ ಹರಿಸುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಕುಪ್ಪಂ ಭಾಗದ 50ಕ್ಕೂ ಹೆಚ್ಚು ಕೆರೆಗಳಿಗೆ ನೀರನ್ನ ತುಂಬಿಸಲಾಗಿದೆ ಅನ್ನುವಂಥ ಮಾತನ್ನ ಈ ಊರಿನ ಜನ ಹೇಳ್ತಾ ಇದ್ರು. ಸೊ ಈ ರೀತಿ ಬರಪೀಡಿತ ಚಿತ್ತೂರು ಜಿಲ್ಲೆಯನ್ನ ಈಗ ಸಂಪದ್ಭರಿತ ಏನೋ ಒಂದು ಕೃಷಿ ಪ್ರದೇಶವನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನವನ್ನ ಏನು ಆಂಧ್ರ ಸರ್ಕಾರ ಮಾಡಿದೆ, ಅದೇ ರೀತಿಯಲ್ಲಿ ಕೋಲಾರ, ತುಮಕೂರು, ಚಿತ್ರದುರ್ಗ ಈ ಭಾಗದ ಅನೇಕ ಜಿಲ್ಲೆಗಳಿಗೆ ನೀರಿಗೆ ಬಹಳ ತೊಂದರೆ ಇದೆ. ಬರೀ ಕುಡಿಯುವ ನೀರು ಮಾತ್ರ ಅಲ್ಲ, ಕೃಷಿ ಯೋಗ್ಯವಾದಂತಹ ಒಂದು ಕೆಲಸಗಳನ್ನು ಕೂಡ ಮಾಡೋದಕ್ಕೆ ಈ ರೀತಿಯ ನೀರನ್ನು ನಾವು ಬಳಸ್ಕೋಬಹುದು. ಎಷ್ಟೋ ನೀರನ್ನು ನಾವು ಸಮುದ್ರಕ್ಕೆ ಬಿಡ್ತಾ ಇದ್ದೀವಿ. ಆ ನೀರಲ್ಲಿ ಒಂದು ಭಾಗವನ್ನ ಈ ರೀತಿಯ ಪ್ರಯತ್ನದಿಂದ ಈ ಬರಪೀಡಿತ ಪ್ರದೇಶಗಳು ಹರಿಸಿದ್ರೆ ಖಂಡಿತವಾಗಿಯೂ ಈ ಭಾಗದ ರೈತರು ಉಳಿತಾರೆ. ಸಂಕಷ್ಟದಲ್ಲಿರ್ತಕ್ಕಂಥ ರೈತರನ್ನ ಮತ್ತು ಕೃಷಿ ವ್ಯವಸ್ಥೆಯನ್ನು ನಾವು ಸರಿಪಡಿಸಬೇಕು ಅಂತಂದ್ರೆ ಈ ರೀತಿಯ ಪ್ರಯತ್ನಗಳನ್ನ ಮಾಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಕಾಲುವೆಯನ್ನು ನೋಡಿ ಬಹಳ ಸಂತೋಷ ಆಯಿತು. ಈ ರೀತಿಯ ಕಾಲುವೆಗಳು ಜನಜೀವನವನ್ನ ಕಟ್ಟಿಕೊಡ್ತವೆ. ಆ ಬಗ್ಗೆ ನಮ್ಮ ರಾಜಕಾರಣಿಗಳು, ರೈತ ಮುಖಂಡರು ಯಾರೆಲ್ಲ ರೈತರ ಪರವಾಗಿ ಯೋಚನೆ ಮಾಡ್ತಾರೋ ಅವರೆಲ್ಲ ಕೂಡ ಈ ರೀತಿಯ ಪ್ರಯತ್ನಕ್ಕೆ ಕೈ ಜೋಡಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ವಿನಂತಿಸಿಕೊಳ್ತೇನೆ.